ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಯಾವ ಊರಲ್ಲಿ ಹುಟ್ಟಿರ್ತಾರೆ, ಯಾವ ಜಾಗದಲ್ಲಿ ಹುಟ್ಟಿರ್ತಾರೆ, ಆ ಜಾಗದಿಂದ ಬೇರೆ ದೂರದ ಊರಲ್ಲಿ ಆ ಮನುಷ್ಯನ ಜೀವನ ಮತ್ತು ಮನುಷ್ಯನ ಪ್ರಯಾಣ ಮತ್ತು ಮನುಷ್ಯನ ಅಂತಿಮ ಕಾಲಘಟ್ಟ ಎಂಬತಕ್ಕಂಥದ್ದನ್ನು ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಹುಟ್ಟಿದ ಮನುಷ್ಯರು ಸ್ಥಳಾಂತರವನ್ನು ಹೊಂದಿರ್ತಾರೆ. ಆ ಕಾರಣದಿಂದ ಹುಟ್ಟಿದ ಜಾಗದಿಂದ ಬೇರೆ ಊರು, ಮತ್ತೊಂದು ಊರು, ಈ ರೀತಿಯಾಗಿ ಜೀವನ ನಿರಂತರ ಸಾಗ್ತಾನೇ ಇರುತ್ತೆ. ಈ ಒಂದು ಅಂಶಗಳಿಗೆ ಕಾರಣವೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರು ದೈವಭಕ್ತರಿದ್ದೀರಿ, ದೇವರನ್ನು ಪೂಜಿಸ್ತೀರಿ, ಅವರು ಅವಶ್ಯವಾಗಿ ವಿಡಿಯೋವನ್ನು ಲೈಕ್ ಮಾಡಿ. ದೈವ ವಿಷಯಗಳು ನಿಮಗೆ ಇಷ್ಟ ಆದರೆ ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಅನ್ಯರಿಗೂ ಕೂಡ ಕಳಿಸ್ಬೇಕು ಈ ವಿಡಿಯೋಗಳನ್ನು ಅನ್ಸಿದ್ರೆ ಶೇರ್ ಮಾಡಿ. ಜೊತೆಗೆ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೀಬಹುದು. ಹಾಗೆಯೇ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಈ ಚಾನಲ್ನಲ್ಲಿ ಲಭ್ಯ ಇದೆ. ಆಸಕ್ತ ವಿಡಿಯೋಗಳನ್ನು ವೀಕ್ಷಿಸಿ ತಮ್ಮ ಅಭಿಪ್ರಾಯಗಳನ್ನು ಬರೀರಿ. ಜೊತೆಗೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ. ತಮಗೆ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನಾಳೆ ಒಂದು ದಿನ ಧೂಪದ ಪೌಡರು, ಆಯಿಲು, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಯಂತ್ರ ರಚನೆಗೆ ರಿಯಾಯಿತಿ ಇದೆ. ಆಸಕ್ತರು ಅದರ ಪ್ರಯೋಜನ ಪಡೆಯಬಹುದು, ಕರೆ ಮಾಡಿ ಸಂಪರ್ಕಿಸಬಹುದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆಯೇ ದೇವರಿಗೆ ಸಂಬಂಧಪಟ್ಟಂಥ ಮೂರ್ತಿಗಳಾಗಿರ್ಬೋದು, ಈ ಥರ ವಸ್ತುಗಳಾಗಿರ್ಬೋದು, ಜಪಮಾಲೆಗಳಾಗಿರ್ಬೋದು, ಆಸನದ ಬಗ್ಗೆ ಆಗಿರ್ಬೋದು, ಅನ್ಯ ದೈವಿಕ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಈ ಅಡ್ವರ್ಟೈಸ್ಮೆಂಟ್ ಕೂಡ ನಿಮಗೆ ಕಂಡುಬರುತ್ತೆ. ಪ್ರಾಡಕ್ಟ್ ಬಗ್ಗೆ ಆಸಕ್ತರು ಖರೀದಿ ಕೂಡ ಮಾಡ್ಬೋದು. ಈಗ ವಿಡಿಯೋದಲ್ಲಿ ವಿಚಾರದಲ್ಲಿ ಮುಂದುವರಿಯೋಣ. ಯಾವ ಮನುಷ್ಯರು ಹುಟ್ಟಿದ ನೆಲದಲ್ಲೇ ಇರ್ತಕ್ಕಂಥದ್ದು ಮತ್ತು ಅಲ್ಲೇ ಜೀವನ ಮತ್ತು ಅಲ್ಲೇ ಜೀವನ ಮುಕ್ತಾಯ, ಇದನ್ನು ನಾವು ಹಲವಾರು ಜನರಲ್ಲಿ ನಾವು ನೋಡ್ತೇವೆ. ನೂರು ಪ್ರತಿಶತ ಜನರನ್ನು ನಾವು ತೆಗೆದುಕೊಂಡ್ರೆ ಹಳ್ಳಿ ಆಗಿರ್ಬೋದು, ಪಟ್ಟಣ ಪ್ರದೇಶಗಳಾಗಿರ್ಬೋದು, ಯಾವ ಊರಲ್ಲಿ ಹುಟ್ಟಿರ್ತಾರೆ ಅಲ್ಲೇ ಜೀವನ ಮಾಡ್ತಾರೆ. ಆ ಕ್ಷೇತ್ರದಿಂದ ಬೇರೆ ಯಾವುದೇ ಕ್ಷೇತ್ರಕ್ಕೆ, ಅಂದರೆ ಯಾವುದೇ ಊರಿಗೆ, ಯಾವುದೇ ಸ್ಥಳಕ್ಕೆ, ಯಾವುದೇ ಜಾಗಕ್ಕೆ, ಯಾವುದೇ ವ್ಯವಹಾರಕ್ಕೂ ಹೋಗೋದಿಲ್ಲ, ಯಾವ ಆಚರಣೆಗೂ ಹೋಗೋದಿಲ್ಲ. ಯಾವ ಜಾಗದಲ್ಲಿ ಹುಟ್ಟಿರ್ತಾರೆ ಆ ಜಾಗದಲ್ಲೇ ವಾಸವನ್ನು ಮಾಡಿ ಆ ಜಾಗದಲ್ಲೇ ಅವರು ಅಂತಿಮ ಜೀವನವನ್ನು ಅಂದರೆ ಮರಣವನ್ನು ಕೂಡ ಹೊಂದುತ್ತಾರೆ. ಇದನ್ನು ನೀವು ನೋಡಿರ್ತೀರಿ. ಆದರೆ ಯಾವ ಮನುಷ್ಯರು ಹುಟ್ಟಿದಂಥ ಜಾಗದಿಂದ, ಅದು ಈಗಿನ ಕಾಲಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸ, ವೃತ್ತಿ, ವ್ಯಾಪಾರ, ಕ್ರೀಡೆ, ಕಲೆ, ರ ಚಿತ್ರರಂಗಗಳು, ಚಟುವಟಿಕೆ, ರಾಜಕೀಯ, ಧಾರ್ಮಿಕ ಕಾರ್ಯಗಳು, ಸಾಮಾಜಿಕ ಕಾರ್ಯಗಳು, ವೈಜ್ಞಾನಿಕ ಕಾರ್ಯಗಳು, ಹಾಗೆಯೇ ಈ ವಿದ್ ಅನ್ವೇಷಣೆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಇನೋವೇಷನ್ ಅಂತ ನಾವು ಕರೀತೇವೆ. ಅನ್ವೇಷಣೆಗೆ ಸಂಬಂಧಪಟ್ಟಂತೆ ಹುಟ್ಟಿದ ಜಾಗದಲ್ಲಿ ನೂರರಲ್ಲಿ ಹತ್ತರಿಂದ ಹದಿನೈದು ಇಪ್ಪತ್ತು ಪ್ರತಿಶತ ಹಳೆ ತಲೆಮಾರುಗಳು ಅಥವಾ ಹಳೆ ಮನುಷ್ಯರು ಅಥವಾ ಹಳೆ ಜೀವಿಗಳು ವಾಸಿಸುತ್ತಿದ್ದರೆ ಹೊಸ ಜೀವಿಗಳು ಒಂದು ಐದು ಪ್ರತಿಶತ ಅಷ್ಟೆ. ಅದರ ನಂತರದಲ್ಲಿ ನೂರರಿಂದ ಒಂದು ಎಪ್ಪತ್ತೈದು ಭಾಗ ನೀವು ತಗೊಂಡ್ರೆ ಎಲ್ಲರೂ ಕೂಡ ಸ್ಥಳಾಂತರ, ಎಲ್ಲರೂ ಕೂಡ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶದಲ್ಲಿ ಕಾರ್ಯ. ಅದು ಈ ಊರಲ್ಲೇ ಇರ್ಬೋದು, ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ, ಬೇರೆ ದೇಶಗಳಲ್ಲಿ, ಬೇರೆ ಯಾವುದು ಸ್ಥಳಗಳಲ್ಲಾಗಿರ್ಬೋದು. ಜೀವನ ಪರ್ಯಟನೆ ಎಂಬತಕ್ಕಂಥದ್ದು ನಡೆದೇ ನಡೆಯುತ್ತೆ, ಸ್ಥಳಾಂತರ ಆಗ್ತಾನೇ ಇದೆ. ಈ ಒಂದು ಅಂಶಗಳ ಹಿನ್ನೆಲೆಯನ್ನು ನೋಡುವುದಾದರೆ ಇಲ್ಲಿ ಮುಖ್ಯವಾಗಿ ಕರ್ಮಫಲ ಪ್ರಧಾನವಾದದ್ದು. ಅಂದರೆ ಯಾರ ಜೊತೆಗೆ ಯಾವ ಕರ್ಮಫಲ ಇರುತ್ತೆ ಅವರ ಜೊತೆಗೆ ಲೆಕ್ಕಾಚಾರ ಆಗಬೇಕಂದ್ರೆ ಮನುಷ್ಯ ಹುಟ್ಟಿದ ಜಾಗದಿಂದ ಎತ್ತಂಗಡಿ ಅಂದರೆ ಸ್ಥಳಾಂತರ ಆಗ್ತಾರೆ ಕರ್ಮದ ಲೆಕ್ಕಾಚಾರಕ್ಕೋಸ್ಕರ. ಅದು ಯಾವಾಗ ನಿಗದಿಯಾಗಿರುತ್ತೆ? ಮನುಷ್ಯ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಕರ್ಮ ಲೇಖಾಜೋಕವನ್ನು ಅಂದರೆ ಕರ್ಮದ ಲೆಕ್ಕಾಚಾರವನ್ನು ಇಡ್ತಕ್ಕಂತಹ ಸಂದರ್ಭದಲ್ಲಿ ಎಂಟನೇ ತಿಂಗಳಿನಲ್ಲಿ ಅದು ವಿಶೇಷವಾಗಿ ಶನಿದೇವನ ದೃಷ್ಟಿ ಆ ಮಗುವಿನ ಮೇಲೆ ಇದ್ದಂತಹ ಸಂದರ್ಭದಲ್ಲಿ ಕರ್ಮದ ಲೆಕ್ಕಾಚಾರಕ್ಕೋಸ್ಕರ ಜೀವನ ರೇಖೆ ಎಂಬತಕ್ಕಂಥದ್ದು ಏನು ನಿರ್ಮಾಣ ಆಗತ್ತೆ. ಆ ಜೀವನ ರೇಖೆಯ ನಿರ್ಮಾಣದ ಸಂದರ್ಭದಲ್ಲಿ ಹುಟ್ಟಿದ ಸ್ಥಳದಿಂದ ಬೇರೆಡೆಗೆ ಪರ್ಯಟನೆ ಎಂಬತಕ್ಕಂಥ ರೇಖೆ ನಿರ್ಮಾಣವಾಗತ್ತೆ. ಅದರಲ್ಲಿ ವಿಶೇಷವಾಗಿ ಜೀವನ ರೇಖೆ ಅಂತ ನಾವೇನು ಕರಿತೇವೆ, ಅದಕ್ಕೆ ತಂದೆಯ ರೇಖೆ ಅಂತ ಕೂಡ ಕರಿತೇವೆ, ಜೀವನ ರೇಖೆ ಅಂತ ಕೂಡ ಕರಿತೇವೆ. ಹಾಗೆ ಆ ಒಂದು ಜೀವನ ರೇಖೆಯಲ್ಲಿ ಶುಕ್ರಸ್ಥಾನದಲ್ಲೇ ತಲುಪಿದ್ದರೆ ಜೀವನ ರೇಖೆ ಕುಜಸ್ಥಾನ ಅಥವಾ ಗುರುವಿನ ಸ್ಥಾನದಿಂದ ಕೆಳಭಾಗದಲ್ಲಿ, ಗುರುವಿನ ಸ್ಥಾನ ಏನಿದೆ ಆ ಕೆಳಭಾಗದಲ್ಲಿ ಆ ಜಾಗದಲ್ಲಿ ಹುಟ್ಟಿ ನಂತರದಲ್ಲಿ ಶುಕ್ರಸ್ಥಾನಕ್ಕೆ ಅದು ತಲುಪಿದ್ದರೆ ಅಥವಾ ಶುಕ್ರಸ್ಥಾನದತ್ತ ಜೀವನ ರೇಖೆ ತಲುಪುತ್ತಿದ್ದರೆ ಅಥವಾ ಅಲ್ಲಿಯವರೆಗೆ ತಲುಪಿ ಆ ದಿಕ್ಕನ್ನೇ ನೋಡುತ್ತಿದ್ದರೆ ಮತ್ತೆ ಯಾವುದೇ ಕಡೆಗೆ ಶಾಖೆಗಳು ಉತ್ಪನ್ನವಾಗದಿದ್ದರೆ ಅಥವಾ ಶಾಖೆಗಳು ಚಲಿಸದಿದ್ದರೆ, ಅಂದರೆ ಬೆಳೀತಾ ಇರ್ತವೆ ರೇಖೆಗಳು. ಈ ಗುರುಸ್ಥಾನದ ಕೆಳಭಾಗದಲ್ಲಿ ಹುಟ್ಟಿದಂತಹ ಜೀವನ ರೇಖೆ ಶುಕ್ರಸ್ಥಾನದಲ್ಲಿ ಬಂದು ಹೆಬ್ಬೆರಳಿನ ಸ್ಥಾನ, ತೋರುಬೆರಳಿನ ಸ್ಥಾನದ ಕೆಳಭಾಗ ಹುಟ್ಟುವ ಜಾಗ, ಮುಕ್ತಾಯವಾಗ್ತಕ್ಕಂಥ ಜಾಗ ಶುಕ್ರಸ್ಥಾನ, ಹೆಬ್ಬೆರಳಿನ ಸ್ಥಾನ. ಅಲ್ಲಿ ಮುಕ್ತಾಯ ಆಗ್ತಕ್ಕಂಥವರನ್ನು ನೀವು ನೋಡಿ, ಅವರು ಯಾವ ಊರಲ್ಲಿ ಹುಟ್ಟಿದ್ದಾರೆ ಅವರು ಅದೇ ಊರಲ್ಲಿ ಅಂತಿಮ ಜೀವನವನ್ನು ಕೂಡ ಕಳೀತಾರೆ, ಅಂದರೆ ಮರಣವನ್ನು ಹೊಂದುತ್ತಾರೆ. ಅಥವಾ ಎಲ್ಲೇ ಯಾವುದೇ ವ್ಯಾಪಾರ, ಉದ್ಯಮ, ಕಲೆ, ಚಟುವಟಿಕೆ, ಮೊದಲೇ ನಾನು ಹೇಳ್ದಂತಹ ಯಾವುದೇ ವಿಭಾಗದಲ್ಲಿ ಹುಟ್ಟಿದ ಸ್ಥಳದಿಂದ ಬೇರೆಡೆಗೆ ಹೋಗಿದ್ದರೂ ಕೂಡ ಮತ್ತೆ ಪುನಃ ಅವರು ಹುಟ್ಟಿದಂತಹ ಗ್ರಾಮ ಆಗಿರ್ಬೋದು, ಪಟ್ಟಣ ಆಗಿರ್ಬೋದು, ನಗರ ಆಗಿರ್ಬೋದು, ಯಾವುದೇ ಅನ್ಯ ಸ್ಥಳಗಳಾಗಿರಬಹುದು, ಅಲ್ಲಿಗೆ ಪುನಃ ಬರ್ತಾರೆ. ಯಾರಿಗೆ ಶುಕ್ರಸ್ಥಾನದಲ್ಲಿ ಜೀವನ ರೇಖೆ ಮುಕ್ತಾಯವಾಗಿದೆ, ಯಾರಿಗೆ ಶುಕ್ರಸ್ಥಾನದತ್ತ ಜೀವನ ರೇಖೆ ನೋಡ್ತಾ ಇದೆ, ಯಾರಿಗೆ ಶುಕ್ರಸ್ಥಾನದತ್ತ ತಲುಪಿದೆ ಆ ಜೀವನ ರೇಖೆ, ಅಂಥವರು ಹುಟ್ಟಿದ ನೆಲದಲ್ಲಿ ಮತ್ತೆ ಮರಳಿ ಅದೇ ನೆಲಕ್ಕೆ ಬರ್ತಾರೆ. ಆದರೆ ಯಾರು ಶುಕ್ರಸ್ಥಾನವನ್ನು ದಾಟಿ, ಅಂದರೆ ಆ ಸು ಶುಕ್ರಸ್ಥಾನದ ಬದಲಿಗೆ ಜೀವನ ರೇಖೆ ವಿಶೇಷವಾಗಿ ಕೇತು ಸ್ಥಾನವನ್ನು ತಲುಪಿದರೆ ಅವರಿಗೆ ಎರಡು ಚಾನ್ಸಸ್ ಇರ್ತವೆ. ಒಂದು, ಹುಟ್ಟಿದ ಸ್ಥಾನದಲ್ಲಾದರೂ ಕೂಡ ಅಂತಿಮ ಜೀವನವನ್ನು ಕಳೀಬೋದು, ಅಥವಾ ಅವರು ಬದುಕಿದಂಥದ್ದು ವ್ಯಾಪಾರ, ಉದ್ಯಮ, ವೃತ್ತಿ ಏನೋ ಒಂದು ಕಾರಣ ಅಲ್ಲಾದರೂ ಬದುಕ್ಬೋದು. ಆದರೆ ಅವರ ಜೀವನ ಒಂದು ಮರಣ ಎಂಬತಕ್ಕಂಥ ಸ್ಥಿತಿ ಏನಿರುತ್ತೆ ಅದು ನಿಗೂಢವಾಗಿರುತ್ತೆ, ರಹಸ್ಯಮಯವಾಗಿರುತ್ತೆ, ಗೋಚರ ಇರೋದಿಲ್ಲ, ಅಗೋಚರವಾಗಿರುತ್ತೆ. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ಅವರು ಮೋಕ್ಷಕ್ಕೂ ಕೂಡ ಪಾತ್ರ ಆಗ್ಬೋದು. ಕೆಟ್ಟ ಕೆಲಸಗಳನ್ನು ಮಾಡಿದರೆ, ಕುಕರ್ಮಗಳನ್ನು ಮಾಡಿದ್ರೂ ಕೂಡ ನರಕಕ್ಕೂ ಕೂಡ ಪ್ರಾಪ್ತಿಯಾಗಬಹುದು. ಈ ರೀತಿಯಾದ ಸ್ಥಿತಿಗತಿಯನ್ನು ಅದು ನಿರ್ಮಾಣ ಮಾಡುತ್ತೆ. ಆದರೆ ಯಾವುದು ಕೇತುಸ್ಥಾನವನ್ನು ದಾಟಿ ಚಂದ್ರಸ್ಥಾನದತ್ತ ತಲುಪುತ್ತೆ ಅಥವಾ ಚಂದ್ರಸ್ಥಾನದತ್ತ ದಿಕ್ಕನ್ನು ನೋಡುತ್ತೆ ಅಥವಾ ಚಂದ್ರದೇವನ ಹಸ್ತಸಾಮುದ್ರಿಕ ಶಾಸ್ತ್ರದ ಸ್ಥಾನ ಏನಿದೆ ಅದರ ಕಡೆಗೆ ಜೀವನ ರೇಖೆಯಲ್ಲಿ ಯಾವುದೋ ಅನ್ಯ ಶಾಖೆಗಳು ಬಂದಿದ್ರೆ, ಹಾಗೆ ಕೇತುಗ್ರಹದ ಸ್ಥಾನಕ್ಕೆ ತಲುಪಿ ಅನ್ಯ ರೇಖೆಗಳು ಕೂಡ ಪ್ರಕಟವಾಗಿದ್ದರೆ ಅಥವಾ ಉತ್ಪತ್ತಿಯಾಗಿ ಸಾಕ್ತಾ ಇದ್ರೆ, ಅಂತಹ ಸಂದರ್ಭದಲ್ಲಿ ಚಂದ್ರದೇವನ ಸ್ಥಾನಕ್ಕೆ ಬಂದಿದ್ದರೆ ತಾವು ಹಸ್ತ ಪರಿಶೀಲನೆ ಮಾಡಿಕೊಳ್ಳಬಹುದು. ತಮಗೆ ಯಾವುದೇ ಕಾರಣಕ್ಕೆ, ಮೊದಲೇ ಹೇಳಿದ ಯಾವುದೇ ಕಾರಣಗಳಿರ್ಬೋದು, ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು ಯಾರೇ ಇರ್ಬೋದು, ನೀವು ಸ್ಥಳಾಂತರ ಆಗಿದ್ದರೆ ನಿಮ್ಮ ಹುಟ್ಟಿದ ಊರಿನಿಂದ, ಕ್ಷೇತ್ರದಿಂದ ಅಥವಾ ನಿಮ್ಮ ಯಾವುದೇ ಒಂದು ಕ್ಷೇತ್ರದಿಂದ, ಸ್ತ್ರೀ ಆಗಿರೋ ಪುರುಷರಾಗಿರ್ಬೋದು, ಏನೇ ಕಾರಣ ಇರ್ಬೋದು, ನೀವು ಸ್ಥಳಾಂತರ ಆಗಿದ್ದರೆ ನಿಮ್ಮ ಜೀವನ ರೇಖೆ ಚಂದ್ರಗ್ರಹದ ಚಂದ್ರದೇವನ ಸ್ಥಾನ ಏನಿದೆ ಆ ದಿಕ್ಕಿನತ್ತ ಸಾಗಿರುತ್ತೆ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಶಾಖೆಗಳಾದರೂ ಕೂಡ ಉತ್ಪನ್ನವಾಗಿರ್ತವೆ. ನೀವು ಪರೀಕ್ಷಿಸಿ. ಇಂತಹ ಸಂದರ್ಭದಲ್ಲಿ ಸ್ಥಳಾಂತರ, ವೃತ್ತಿಯನ್ನು ಮಾಡ್ತಕ್ಕಂಥವ್ರು, ಕಲೆ, ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ ಯಾವುದೇ ವಿಭಾಗದಲ್ಲಿ, ವ್ಯಾಪಾರ, ಉದ್ಯಮ, ಯಾವುದೇ ಉದ್ಯಮದಲ್ಲಿ ಯಾವುದೇ ವಿಭಾಗದಲ್ಲಿ ಇದ್ದರೂ ಕೂಡ ಅವರು ಕೆಲಸ ಕಾರ್ಯಗಳಲ್ಲೂ ಇದ್ದ ಜಾಗದಲ್ಲಿ ಇರಲಿಕ್ಕಾಗೋದೇ ಇಲ್ಲ. ಸ್ಥಳಾಂತರ ಸ್ಥಳಾಂತರ ಕರ್ಮದ ಲೆಕ್ಕಾಚಾರ, ಕರ್ಮದ ಲೆಕ್ಕಾಚಾರ. ಯಾರ ಜೊತೆಗೆ ಯಾವ ಕನೆಕ್ಟಿವಿಟಿ ಆಗುತ್ತೆ, ಅದು ಶುಭ ಆಗ್ಬೋದು, ಅಶುಭ ಆಗ್ಬೋದು. ಅವರೆಲ್ಲ ತಿಳ್ಕೊಳ್ಳಿ, ನಿಮಗೆ ಪೂರ್ವಜನ್ಮದಲ್ಲಿ ನಿಮ್ಮ ಜೊತೆಗಿದ್ದವರು, ಪೂರ್ವಜನ್ಮದಲ್ಲಿ ನಿಮ್ಮ ಜೊತೆ ಕಾರ್ಯಾವಳಿಗಳನ್ನು ಮಾಡಿರ್ತಕ್ಕಂಥವ್ರು, ಅನುಕೂಲ ಆಯಿತೋ ಅವರೊಂದಿಗೆ ಶುಭ ಕಾರ್ಯಗಳಾಗಿದ್ದಾವೆ, ಅನಾನುಕೂಲಗಳಾಯಿತೋ ಅವರೊಂದಿಗೆ ಹಾನಿಕಾರಕ ಕಾರ್ಯವಾಗಿ ಲೆಕ್ಕಾಚಾರಗಳಿದ್ದಾವೆ. ಇದೆರಡನ್ನು ಕೂಡ ತಿಳಿಬೋದು. ಜೊತೆಗೆ ಈ ಜನ್ಮದಲ್ಲೂ ಕೂಡ ಮುಂದಿನ ಜನ್ಮಕ್ಕೂ ಕೂಡ ಹುಟ್ಟೋಣ ಅಂತ ಜೀವಗಳು ಲೆಕ್ಕ ಹಾಕ್ಕೊಂಡು ಭವಿಷ್ಯದಲ್ಲಿ ಘಟನೆಯನ್ನು ರಚನೆ ಮಾಡ್ಕೊಳ್ಳಿಕ್ಕೂ ಕೂಡ ಆಗಾಮಿ ಕರ್ಮಗಳನ್ನು ಮಾಡ್ಕೋತಾ ಇರ್ತಾರೆ. ಅದು ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಿಲ್ಲ. ಆದರೆ ಆ ರೀತಿಯಾಗಿ ಸ್ಥಳಾಂತರದ ರೇಖೆ ನಿಮಗಿದ್ದರೆ ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಂಥ ಪ್ರಾರಬ್ಧ ಕರ್ಮಗಳಿಗೆ ಸಂಬಂಧಪಟ್ಟಂತಹ ಅಥವಾ ಸಂಚಿತ ಕರ್ಮಗಳಿಗೆ ಸಂಬಂಧಪಟ್ಟಂತಹ ಕರ್ಮಫಲ ಸಂಬಂಧ ಇರುತ್ತೆ. ಆ ರೀತಿ ನಿಮಗೆ ರೇಖೆ ದಾಟಿಲ್ಲ, ಜೀವನ ರೇಖೆ ನಿಮಗೆ ದಾಟಿಲ್ಲ. ಆ ಜೀವನ ರೇಖೆ ದಾಟಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಿಮಗೆ ಸ್ಥಳಾಂತರ ಆಗ್ತಾ ಇದೆ, ನಿಮಗೆ ಪರ್ಯಟನೆ ಆಗ್ತಾ ಇದೆ, ಅಥವಾ ಸಮಸ್ಯೆ ಆಗ್ತಾ ಇದೆ, ಅಥವಾ ಅನುಕೂಲ ಆಗ್ತಾ ಇದೆ. ಇದು ಯಾವುದೇ ಆಗಿದ್ರೂ ಕೂಡ ನಿಮಗೆ ಆಗಾಮಿ ಕರ್ಮಗಳು ರೆಡಿಯಾಗಿದ್ದಾವೆ ಅಥವಾ ಆಗಾಮಿ ಕರ್ಮಗಳು ರಚನೆ ಆಗ್ತಾ ಇದ್ದಾವೆ ಅಂತ ತಿಳಿಬೇಕು. ಅಂದರೆ ಪೂರ್ವಜನ್ಮದ ಕರ್ಮಫಲ ಲೆಕ್ಕಾಚಾರ ಇಲ್ಲ. ಯಾರಾದರೂ ತಂತ್ರ ಮಂತ್ರ ಮಾಡಿಸಿ ಓಡಿಸಿರ್ಬೋದು, ಅಥವಾ ಯಾರಾದರೂ ಒಂದು ದ್ವೇಷಕ್ಕೆ ಅಸೂಯೆಗೆ ನಿಮಗೆ ತಂತ್ರಮಂತ್ರ ಇಲ್ಲದೆ ಏನೋ ಹೇಳ್ಕೊಟ್ಟು, ಚಾಡಿ ಹೇಳ್ಕೊಟ್ಟು, ಏನೋ ಒಂದು ಬುದ್ಧಿಯನ್ನು ಹೇಳ್ಕೊಟ್ಟು, ಅಥವಾ ಯಾವುದೋ ಒಂದು ಚಿತಾವಣೆಯನ್ನು ಮಾಡಿ, ಅಥವಾ ಯಾವುದೋ ಒಂದು ಪ್ರಲೋಭನೆಯನ್ನು ತುಂಬಿ, ಅಥವಾ ಯಾವುದೋ ರೀತಿಯಾದಂಥ ವಿಷಯಗಳನ್ನು ನಿಮಗೆ ತುಂಬಿ ನೀವು ಇರ್ತಕ್ಕಂಥ ಜಾಗದಿಂದ ಕಾಲು ಕೀಳುವಂತೆ ಮಾಡುವುದು. ಹಣದ ಆಸೆಗೆ, ಆಸ್ತಿಯ ಆಸೆಗೆ, ಹೆಣ್ಣಿನ ಆಸೆಗೆ, ಗಂಡಿನ ಆಸೆಗೆ, ಮಣ್ಣಿನ ಮಣ್ಣಿನ ಆಸೆಗೆ, ಸ್ಥಾನದ ಆಸೆಗೆ, ಹೆಸರಿನ ಆಸೆಗೆ, ಯಾವುದಾದ್ರೂ ಕಾರಣಕ್ಕೆ ನಿಮ್ಮನ್ನು ಆ ಜಾಗದಿಂದ ಓಡಿಸ್ತಕ್ಕಂಥದ್ದು. ಇದು ಜೀವನ ರೇಖೆ ತಮ್ಮ ಕೈಯಲ್ಲಿದ್ದು ಆ ರೇಖೆ ಅಂತಿಮ ಸ್ಥಿತಿ ಚಂದ್ರದೇವನ ಸ್ಥಾನಕ್ಕೆ ತಲುಪಿಲ್ಲದಿದ್ದರೆ ಮತ್ತು ಜೀವನ ರೇಖೆಗೆ ಸಂಬಂಧಪಟ್ಟಂತೆ ಅನ್ಯ ಶಾಖೆಗಳು ಕೂಡ ಚಂದ್ರದೇವನ ಸ್ಥಾನದತ್ತ ನೋಡುತ್ತಿಲ್ಲದಿದ್ದರೆ ಅಂಥ ಸಂದರ್ಭದಲ್ಲಿ ಇದೇ ಜನ್ಮದ ಲೆಕ್ಕಾಚಾರ ಅಂತ ನೀವು ತಿಳಿಬೇಕು. ಜೊತೆಗೆ ಅನ್ಯ ಗ್ರಹಗಳು, ಅನ್ಯ ಗ್ರಹಗಳ ಸ್ಥಾನ, ಅವ್ರು ನೋಡ್ತಕ್ಕಂಥ ದೃಷ್ಟಿ, ನೀವು ಆ ಸಮಯಕ್ಕೆ ನಡೀತಕ್ಕಂಥ ಯೋಗ ಅಥವಾ ನಿಮ್ಮ ಜಾತಕದಲ್ಲಿ ದೋಷ ಇದ್ದರೆ ಅಂತ ದೋಷ, ಅಥವಾ ಆ ಸಂದರ್ಭದಲ್ಲಿ ಆ ದೋಷಕ್ಕೆ ಕಾರಣವಾಗಿ ಇರ್ತಕ್ಕಂಥ ಅಂಶಗಳಿದ್ರೂ ಕೂಡ ಪರಿಶೀಲನೆಯನ್ನು ಮಾಡಬೇಕು. ಶಾಸ್ತ್ರವನ್ನು ಏಕಕೋನ ದೃಷ್ಟಿಯಲ್ಲಿ ನೋಡ್ತಕ್ಕಂಥದ್ದು ಸಮಂಜಸವಲ್ಲ. ಬದಲಿಗೆ ಜ್ಯೋತಿಷ್ಶಾಸ್ತ್ರ, ಅಂಕಶಾಸ್ತ್ರ, ವಾಸ್ತುಶಾಸ್ತ್ರ, ಹಸ್ತಸಾಮುದ್ರಿಕ, ಅಂಗಸಾಮುದ್ರಿಕ ಶಾಸ್ತ್ರ, ಹಾಗೆ ಭೌಗೋಳಿಕವಾಗಿರ್ತಕ್ಕಂತಹ ಒಂದು ಜೀವದ ಲಕ್ಷಣ ಶಾಸ್ತ್ರ, ಆ ಸ್ಥಳದ ಮಹಿಮೆ, ಹುಟ್ಟತಕ್ಕಂಥ ಕುಟುಂಬ, ಈ ಮನುಷ್ಯ ಹೊಂದಿರತಕ್ಕಂಥ ದೇಹ ಅಂದರೆ ಅಂಗ ಸಾಮುದ್ರಿಕ ಶಾಸ್ತ್ರದ ಲಕ್ಷಣಗಳೆಲ್ಲವನ್ನೂ ಕೂಡ ನೋಡಿ ಒಂದು ಪರಿಪೂರ್ಣ ಲಕ್ಷಣವನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಒಂದೇ ವಿಷಯದಲ್ಲಿ ನಾನು ಹೇಳ್ತೇನೆ, ಒಂದೇ ವಿಭಾಗದಲ್ಲಿ ಹೇಳ್ತೇನೆ ಅಂದರೆ ಅದು ಸುಳ್ಳು. ಯಾರೇ ಯಾವುದೇ ರೀತಿಯಾದಂಥ ಜ್ಯೋತಿಷ್ಯವನ್ನು ಹೇಳಿದರೆ ಅದ್ರ ಪಾಂಡಿತ್ಯದಲ್ಲಿ ಪರಿಣಿತಿಯನ್ನು ಹೊಂದಿ ಕರತಲಾಮಲಕ ಕರಗತ ಮಾಡ್ಕೊಂಡಿರಬೇಕು. ಆ ರೀತಿಯಾಗಿ ಕರಗತವ ಮಾಡ್ಕೊಂಡಿರ್ತಾರೆ ಅಂದರೆ ಯಾವ ಇನ್ನು ಉಳಿದಂತೆ ಯಾವುದೇ ಶಾಸ್ತ್ರಗಳಿಂದ ದೂರ ಇರೋದಿಲ್ಲ. ಆ ಎಲ್ಲ ಶಾಸ್ತ್ರ ಬಲ್ಲವರಾದರೆ ಅವರಿಗೆ ಕರತಲಾಮಲಕ ಅಂದರೆ ಕರಗತವಾಗ್ತಕ್ಕಂಥದ್ದು, ಇಲ್ಲದಿದ್ದರೆ ಇಲ್ಲ. ಹಾಗಾಗಿ ಈ ಅಂಶಗಳನ್ನು ಗಮನಿಸಿದಂತಹ ಪಕ್ಷದಲ್ಲಿ ಸ್ಥಳಾಂತರಕ್ಕೆ ಕಾರಣವೇನು, ನಿಮ್ಮ ಪೂರ್ವಜನ್ಮದ ಕರ್ಮಗಳು ಅಥವಾ ಈ ಜನ್ಮದ ಬಾಧೆಗಳು ಎಂಬುದನ್ನು ನೀವು ನಿಶ್ಚಯ ಮಾಡಿ ತಿಳಿಯಬಹುದು. ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ಸದಾ ಆಲೋಚನೆ ಮಾಡಿ ಕಾರ್ಯವನ್ನು ಕೂಡ ಮಾಡಿ. ನಿಮ್ಮ ಇಷ್ಟದೈವ, ಮನೆದೈವ, ಕುಲದೈವವನ್ನು ಪೂಜೆ ಕೈಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಜ್ಞಾನಶಕ್ತಿ ಹೆಚ್ಚುತ್ತೆ, ಸಮಸ್ಯೆಗಳಿದ್ದರೆ ನಿವಾರಣೆಗೆ ಮಾರ್ಗ ದೊರೆಯುತ್ತೆ ಮತ್ತು ದೇವರ ಉಪಾಸನೆಯನ್ನು ಮಾಡುವುದರಿಂದ ಸದಾಕಾಲ ಶುಭವು ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.